Hi everyone, welcome back to my channel. Friends, ನಾನು ನಿಮಗೆ ಇವಾಗ ತೋರಿಸ್ತಾ ಇರೋದೆಲ್ಲ ಬಂದು ಸಿಕ್ಸ್ ಗ್ರಾಮಿಂದ ಶುರುವಾಗಿ ಹದಿನೈದು ಇಪ್ಪತ್ತು ಗ್ರಾಮ್ ತನಕ ಇರುವಂತಹ ಆ್ಯಂಟಿಕ್ ಪೀಸ್ ಜುಮ್ಕಾ ಕಲೆಕ್ಷನ್ಸ್. ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಚೆನ್ನಾಗಿರುವಂತಹ ಕಲೆಕ್ಷನ್ಸ್ಗಳನ್ನ ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ ಫ್ರೆಂಡ್ಸ್. ನೋಡಿ, ಇದನ್ನು ನಾವು ಏಯ್ಟ್ ಗ್ರಾಮ್ ನೈನ್ ಗ್ರಾಮಲ್ಲೆಲ್ಲ ಮಾಡಿಸ್ಕೋಬೋದು. ಇದನ್ನು ನೋಡಿ, ಫುಲ್ಲು ಬೀಡ್ಸ್ ಏನೂ ಇಲ್ಲ, ಗೋಲ್ಡನ್ ರೂಬಿ ತುಂಬ ಚೆನ್ನಾಗಿದೆ. ಇದು ನೋಡಿ ಫ್ರೆಂಡ್ಸ್, ಒಂದು ಸಿಕ್ಸ್ ಗ್ರಾಮ್ಸಲ್ಲೆಲ್ಲ ನಾವು ಮಾಡಿಸ್ಕೋಬೋದು. ಇದನ್ನು ನೋಡಿ, ಒಂದು ಸಿಕ್ಸ್ ಗ್ರಾಮಲ್ಲೆಲ್ಲ ಆಗುತ್ತೆ ನಮಗೆ. ಇದನ್ನು ನೋಡಿ, ಇದು ಬೇರೆ ಥರ ಗಂಡು ಬೇರುಂಡ ಅಂತಾರಲ್ಲ ಆ ಥರ. ಇದನ್ನು ತುಂಬ ಚೆನ್ನಾಗಿದೆ ನೋಡಿ. ಇದನ್ನು ನೋಡಿ, ನಮಗೆ ಒಂದು ಫೋರ್ ಫೈವ್ ಗ್ರಾಮಲ್ಲೆಲ್ಲ ಮಾಡಿಕೊಡ್ತಾರೆ. ಇದನ್ನು ನೋಡಿ, ನಿಮಗೆ ಒಂದು ಸಿಕ್ಸ್ ಗ್ರಾಮ್ ಫೈವ್ ಗ್ರಾಮಲ್ಲೆಲ್ಲ ಮಾಡಿಕೊಡ್ತಾರೆ. ಇದನ್ನು ಸೇಮ್ ಫೋರ್ ಗ್ರಾಮ್ಗೆ ಬೇಕು ಅಂದರೂ ನಾವು ಮಾಡಿಸ್ಕೋಬೋದು ಫ್ರೆಂಡ್ಸ್. ಇದನ್ನು ನಿಮಗೆ ಇದರಲ್ಲಿ ಯಾವುದಾದ್ರೂ ಡಿಸೈನ್ ಇಷ್ಟ ಆಯಿತು ಅಂತ ಹೇಳಿದ್ರೆ, ಇದನ್ನು ನೋಡಿ ಫೋರ್ ಗ್ರಾಮಲ್ಲೆಲ್ಲ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಇದನ್ನು ನೋಡಿ, ಪುಟಾಣಿ ಎಷ್ಟು ಚೆನ್ನಾಗೈತೆ. ನಿಮಗೆ ಇದರಲ್ಲಿ ಯಾವುದಾದ್ರೂ ಡಿಸೈನ್ಸ್ ಇಷ್ಟ ಆಯಿತು ಅಂತ ಹೇಳಿದ್ರೆ, ಮಾಡಿಸ್ಬೇಕು ಅಂತ ನೋಡ್ತಿರೋರಾಗಲಿ, ಮುಂದೆ ಮಾಡಿಸ್ಬೇಕು ಅಂತ ನೋಡ್ತಿರೋರಾಗಲಿ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ನೀವು ಯಾವ ಅಂಗಡೀಲಿ ಮಾಡಿಸ್ಕೋತೀರ ಆ ಅಂಗಡಿಗೆ ಕೊಟ್ಟರೆ, ವೆಯ್ಟು ಇದು ಜಾಸ್ತಿನೇ ಇದ್ರೂ ನೀವು ಎಷ್ಟು ಗ್ರಾಮಲ್ಲಿ ಬೇಕೋ ಅಷ್ಟು ಗ್ರಾಮಲ್ಲಿ ಮಾಡಿಸ್ಕೋಬೋದು ಫ್ರೆಂಡ್ಸ್. ಅಂದರೆ ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಡಿಸೈನೆಲ್ಲ ನೀವು ಎಂಟು ಗ್ರಾಮು ಒಂಬತ್ತು ಗ್ರಾಮು ಇಷ್ಟರಲ್ಲಿ ಮಾಡಿಸ್ಕೋಬೇಕಾಗುತ್ತೆ. ಅದಕ್ಕಿಂತ ಕಡಿಮೆಗೆ ಮಾಡ್ಸೋಕ್ಕೋದ್ರೆ ತುಂಬ ತೆಳುವಾಗ್ಬಿಡುತ್ತೆ ಫ್ರೆಂಡ್ಸ್. ಇದಂತೂ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಇದೇನು ನೋಡಿ, ಲಕ್ಷ್ಮಿಗೆ ಮುತ್ತು ಬಂದೈತೆ, ಲಕ್ಷ್ಮಿ ಓಲೆ ಕೆಳಗಡೆ ಮುತ್ತು. ಇದು ನೋಡಿ ಎಲಿಫೆಂಟ್ ಡಿಸೈನ್ ತುಂಬ ಚೆನ್ನಾಗೈತೆ. ಇದರಲ್ಲಿ ನೋಡಿ ಆರು ಡಿಸೈನ್ಸ್ ಇದೆ, ಆರು ತುಂಬ ಚೆನ್ನಾಗಿದೆ. ಇದನ್ನು ನೋಡಿ ಸಿಕ್ಸ್ ಗ್ರಾಮ್ ಐತೆ, ಅಲ್ಲೇ ತೋರಿಸ್ತಾ ಇದ್ದಾರೆ. ಇದನ್ನು ನೋಡಿ ಒಂದು ಸಿಕ್ಸ್ ಗ್ರಾಮಲ್ಲೆಲ್ಲ ಆಗುತ್ತೆ ಫ್ರೆಂಡ್ಸ್ ನಮಗೆ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಈಗ ಗೋಲ್ಡ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಆಲ್ರೆಡಿ ಗೋಲ್ಡ್ ರೇಟು ಹತ್ತು ಸಾವಿರ ದಾಟ್ಬಿಟ್ಟಿದೆ. ನೀವು ಯಾರಾದರೂ ಹತ್ತು ಗ್ರಾಮು ಹನ್ನೆರಡು ಗ್ರಾಮು ಹದಿನೈದು ಗ್ರಾಮಲ್ಲಿ ಮಾಡಿಸ್ಕೋಬೇಕು ಅಂತ ಇರೋರು ನೀವು ಇದನ್ನು ಎಂಟು ಗ್ರಾಮು ಒಂಬತ್ತು ಗ್ರಾಮು ಏಳು ಗ್ರಾಮಿಂದನೂ ಮಾಡಿಸ್ಕೋಬೋದು ಫ್ರೆಂಡ್ಸ್. ಹಾಗೆ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರ ಅವರು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ. ಇದು ನೋಡಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೆಕ್ಸ್ಟು ಹೀಗೇ ಒಳ್ಳೊಳ್ಳೆ ಜ್ಯುವೆಲರೀಸ್ದು ವಿಡಿಯೋ ಬಿಡ್ತಾ ಇರ್ತೀನಿ ಫ್ರೆಂಡ್ಸ್.
ಇದನ್ನು ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದನ್ನು ನೋಡಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ಗಳನ್ನ ತೋರಿಸಿದ್ದೀನಿ ಫ್ರೆಂಡ್ಸ್. ಇದನ್ನು ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದನ್ನು ಚೆನ್ನಾಗಿದೆ ನೋಡಿ. ಇದೆಲ್ಲ ಒಂದು ಟೆನ್ ಗ್ರಾಮ್ ಮೇಲೆ ಬರುತ್ತೆ ಫ್ರೆಂಡ್ಸ್. ಇದೆಲ್ಲ ನಾವು ಮಾಡಿಸ್ಕೋಬೇಕು ಅಂತ ಹೇಳಿದ್ರು ಟೆನ್ ಗ್ರಾಮ್ ಮೇಲೇ ಮಾಡಿಸ್ಕೋಬೇಕಾಗುತ್ತೆ. ಇದೆಲ್ಲ ಸ್ವಲ್ಪ ತೂಕ ಜಾಸ್ತಿ ಇರುವಂಥ ಕಲೆಕ್ಷನ್ಸ್ಗಳು. ಇದೆಲ್ಲ ನೋಡಿ, ನಮಗೆ ಫೈವ್ ಗ್ರಾಮ್ ಸಿಕ್ಸ್ ಗ್ರಾಮಲ್ಲೆಲ್ಲ ನಾವು ಮಾಡಿಸ್ಕೋಬೋದು. ಸ್ವಲ್ಪ ತೆಳು ಇರುತ್ತೆ. ನೈಟು ವೇರ್ ಮಾಡಿಬಿಟ್ಟು ನೈಟು ಬಿಚ್ಚಿಟ್ಕೋಬೇಕಾಗುತ್ತೆ. ಇದಂತೂ ನೋಡಿ ಎಷ್ಟು ಚೆನ್ನಾಗೈತೆ ಪಿಕಾಕ್ ಡಿಸೈನ್. ಇದಂತೂ ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಏನೋ ಒಂಥರ ಡಿಫ್ರೆಂಟ್ ಆಗೈತೆ. ರೂಬೀಸ್ ಎಲ್ಲ ಚೇಂಜ್ ಮಾಡಿದ್ದಾರೆ ಇದಕ್ಕೆ. ಇದನ್ನು ತುಂಬ ಚೆನ್ನಾಗಿದೆ. ಇದರಲ್ಲಿ ಯಾವುದೇ ನಿಮ್ಗೆ ಇಷ್ಟ ಆದ್ರೂ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ ಫ್ರೆಂಡ್ಸ್. ಇದೇ ಹೊಸ್ದಾಗಿ ಇದೇ ಮೊದಲು ನನ್ನ ವೀಡಿಯೋ ನೋಡ್ತಿರೋ ಅಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇದು ಅವಾಗ ಬಂದಿದ್ದಂಥ ಡಿಸೈನೇನೆ. ಇದಂತೂ ನೋಡಿ ಎಷ್ಟು ಪುಟಾಣಿದು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದನ್ನು ನೋಡಿ ಫ್ರೆಂಡ್ಸ್, ನಮಗೊಂದು ಫೈವ್ ಗ್ರಾಮಲ್ಲೆಲ್ಲ ಆಗುತ್ತೆ. ಇದಂತೂ ನೋಡಿ ಪಿಕಾಕ್ ಡಿಸೈನ್ ಎಷ್ಟು ಚೆನ್ನಾಗಿದೆ. ಇದನ್ನು ಪಿಕಾಕ್ ಡಿಸೈನೇನೆ, ತುಂಬಾ ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ಬರ್ತಾ ಇರೋದನ್ನು ಪಿಕಾಕ್ ಡಿಸೈನ್ ಏನು ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್. ಇದು ಸ್ವಲ್ಪ ಗಟ್ಟಿ ಐತೆ ಡಿಸೈನ್ಸ್. ಇದನ್ನು ಕೂಡ ಪಿಕಾಕ್ ಡಿಸೈನೇನೆ, ಏನು ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್. ಇದನ್ನು ಪಿಕಾಕ್ ಡಿಸೈನೇನೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಲಕ್ಷ್ಮಿ ಡಿಸೈನ್. ಇದಂತೂ ನೋಡಿ ಫ್ರೆಂಡ್ಸ್, ಏನು ಚೆನ್ನಾಗಿದೆ. ಇದನ್ನು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಆವಾಗಲೇ ಬಂದಿತ್ತಲ್ಲ, ಅದರಲ್ಲೇ ಬೇರೆ ಥರ ಡಿಸೈನು ನೋಡಿ ಫ್ರೆಂಡ್ಸ್. ಇದರಲ್ಲಿ ಯಾವುದೇ ಕಲೆಕ್ಷನ್ಸ್ ಇಷ್ಟ ಆದ್ರೂ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಯಾವ ಅಂಗಡೀಲಿ ಮಾಡಿಸ್ತೀರಾ ಆ ಅಂಗಡಿಗೆ ತಗೊಂಡೋಗಿ ನೀವು ಡಿಸೈನ್ನ ಕೊಟ್ಟರೆ ಮಾಡಿಕೊಡ್ತಾರೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಚೆನ್ನಾಗೈತೆ ಕಲೆಕ್ಷನ್ಸ್ಗಳು. Thank you friends. ಮುಂದಿನ ವಿಡಿಯೋದಲ್ಲಿ ನಾನು ಲಾಂಗ್ ಹಾರಗಳ ವಿಡಿಯೋ ತೋರಿಸ್ತೀನಿ ಫ್ರೆಂಡ್ಸ್. Thank you.